ನಿಮ್ಮ ಮನೋಭಾವ ಏನು ಅಂತ ಹೇಳಿದ್ರೆ, ನಾನ್ ಬಂದು ಹೇಳಿದ್ರೆ ನಾಳೆ ನಮ್ಗೆ ನನ್ನ ಸಮಾಧಾನಕ್ಕೆ ಮಾಡೋದು. ಹಾಗಾದ್ರೆ ನೀವು ಅಧಿಕಾರಿಯಾಗಿ ನಿಮ್ಗೆ ಜವಾಬ್ದಾರಿ ಇಲ್ವಾ? ಕಾಲ್ದಾರಿ ಒತ್ತುವರಿ ತೆರವ ಕಾಲ್ದಾರಿ ಒತ್ತುವರಿ ತೆರವಾಗಿಲ್ಲ ಅಂತೇಳಿ ಆ ಜನ ಹುಡುಕೊಂಡು ಮುಖ್ಯಮಂತ್ರಿಗಳ ಮನೆ ಬಾಗಿಲಿಗೆ ಬಂದರು. ಅಲ್ಲಿಂದ ಜನತಾ ದರ್ಶನದಲ್ಲಿ ಇಲ್ಲಿಗೆ ನಿಮಗೆ ಹಾಕಿದ್ರೆ ಮತ್ತೆ ಅವರು ಬಂದು ಇಲ್ಲೇ ನಿಂತಿದ್ದಾರೆ. ಜನತಾ ದರ್ಶನದಲ್ಲಿ ನೋಟಿಸ್ ಬಂದ್ರು ಏನೂ ಆಗಿಲ್ಲ ಅಂತೇಳಿ. ಮುಖ್ಯಮಂತ್ರಿಗಳ ಕಚೇರಿಯಿಂದ ಬಂದಿದ್ದ ಒಂದು ಸೂಚನೆಗೂ ನೀವು ಪಾಲನೆ ಮಾಡೋದಿಲ್ಲ ಅಂದ್ರೆ ಹಾಗಾದ್ರೆ ಏನ್ ಮಾಡ್ತಾ ಇದ್ದೀವಿ? ನಿಮ್ ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ತಹಶೀಲ್ದಾರ್ ಏನ್ ಮಾಡ್ತಾ ಇದ್ದೀರಿ? ನಾವು ಯಾವುದೋ ಒಂದು ರೆವಿನ್ಯೂ ಕೋರ್ಟ್ ಕೇಸಸ್ ಅನ್ನ ನಾವು ಮಾನಿಟರ್ ಮಾಡ್ತೀವಿ, ಅದರಲ್ಲೂ ಅರ್ಧಂಬರ್ಧ ಮಾಡಿಬಿಟ್ಟು ಅಷ್ಟೇನಾ ನಿಮ್ ಕೆಲಸ? ಹಾಗಾದ್ರೆ ನಮ್ಮ ತಾಳ್ಮೆಗೂ ಒಂದು ಇತಿಮಿತಿ ಇರುತ್ತೆ. ನಾವು ತಾಳ್ಮೆ ಒಂದು ಚೌಕಟ್ಟಿನ ಒಳಗಡೆ ಒಳ್ಳೆ ರೀತಿ.